Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ರಂಜನಾ.
Breaking news: ಚಾಕುವಿನಿಂದ ಇರಿದು ಬಾಲಕನ ಭೀಕರ ಹತ್ಯೆ. ಬೀದರ್ ಜಿಲ್ಲೆಯ ಕಮಲಾನಗರ ತಾಲೂಕಿನ ಹೊರವಲಯದಲ್ಲಿ ಘಟನೆ. ಶಿವಕುಮಾರ್ ಗೋಡೆ 17 ವರ್ಷ ಕೊಲೆಯಾದ ಬಾಲಕ. ಔರಾದ್ ತಾಲೂಕಿನ ನಾಗಮಾರಪಳ್ಳಿ ಗ್ರಾಮದ ನಿವಾಸಿ. ನಿನ್ನೆ ತಡರಾತ್ರಿ ನಡೆದ ಘಟನೆ. ಸ್ಥಳಕ್ಕೆ ಹೆಚ್ಚುವರಿ police SP Gopala, Bhalki DYSP doctor Devaraj ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ನಾವು ಹಚ್ಕೋತಾ ಇದ್ರು ಹೊಟ್ಟೆ ಫೋನ್ ಹತ್ತಿಲ್ಲ.
ನಿಮ್ಮ ಹೆಸರು ಹೇಳಿ.
ಯವ್ವ.
ನಿಮ್ಮ ಹೆಸರು?
ಅರುಣದೇವಿ ಅದರಿ.
ಎಲ್ಲಿ ಹೋದ್ರಿ ನೀವು?
ದೇವಣಿಗೆ ಹೋಗ್ಯಾನ, ನಮ್ಮ ಮಗಳಿಗೆ ದೇವಣಿಗೆ ಕೊಟ್ಟಿದ್ದೆವು, ಬಗ್ಗಿ ಬಿಡ್ಲಾಕ ಹೋಗ್ಯಾನ.
ಏನು ದೇವಣಿ ಹೋಗಿದೆ ಸರ್.
ಬರ್ತಾ ಬರ್ತಾ ಬಿಟ್ಟು ಬರ್ಲತ್ತಾರ. ಪಾಚಾಗ ಫೋನ್ ಹಚ್ಚಿದೆ ನಾವು, ಬಿಟ್ಟು ಬರ್ಲತ್ತೀವಿ. ಪಾಚಾಗಿತ್ತು ಫೋನ್ ಹಚ್ಚಿದೆವು.
ಅದ್ರ ಬಂದು ಕಮಲ ದಾಟಿ ಬಂದು
ಫೋನ್ ಹಚ್ಚಿದ್ರ ಎಲ್ಲಿದ್ದೆ ಮಗ ಅಂದ್ರೆ, ನಾ ಬಂದು ದೇವಣಿ ಕಮಲಾಗ ದಾಟಿದ ಮಮ್ಮಿ, ನಾ ಆದಾಗಿದ್ದ ಹೊಂಟಿದ ಅಂತ ಅಂದಾನ. ಅರ್ಧ ಗಂಟೆದಾಗ ಬರ್ತಾನ ಅಂತ ಹೇಳಿ ನಾವು ಸುಮ್ ಕುಂತೆ. ಮತ್ತೆ 10 ನಿಮಿಷ ಮತ್ತೆ ಫೋನ್ ಹಚ್ಚರ್ ಫೋನ್ ಸ್ವಿಚ್ ಆಫ್ ಅಂತ ಹೇಳಕ್ಯದ. ಇನ್ನು 8 ತನ ಫೋನ್ ಹಚ್ಚರ್ ಫೋನ್ ಎತ್ತಲ್ಲ ಹೊಂಟಾನ ಅಂತೇಳಿ, ಹ್ಯಾಂಗ ಮಾಡ್ಯಾರ ಅಂತೇಳಿ, ಟೆಕ್ಕರ್ ಆಗ್ಯದನ ಅಂತೇಳಿ ಮತ್ತೆ ನಾವು ದೇವಣಿಗೆ ನಮ್ಮ ಹಳ್ಯಾಗ ಫೋನ್ ಮಾಡಿದೆವು. ಮತ್ತು ನಾವ ಬಿಟ್ಟು ಬಂದನ್ರಿ, ಮನೆಗಾರ ಬಂದಿಲ್ಲ ರೀ ಅಂತ ಹೇಳ್ದೆವು. ಮನೆಗೆ ಬಂದಿಲ್ಲ ಅಂದ್ರೆ ನಾ ಬರ್ತಾನೆ ಅಂತೇಳಿ ಎದುರು ಅವ್ರ ಕಾರ್ ತಗೊಂಡು ಎದುರು ಹುಡ್ಕೋತ ಬಂದಾರ.
ನಾವು ಈ ಕಡೆಯಿಂದ ಬಂದೇವು ಸರ್, ಆಟೋ ಕಡೆ.
ಅವ್ರ ದೇವಣಿ ಕಡೆಯಿಂದ ಬಂದಾರ. ನಾವು ಅವ್ರ ಬಳಿ ಎದುರು ಬಂದೇವು. ನಾವು ಭೀ ಹುಡ್ಕೋತ ಅವ್ರಿಗೆ ಬಂದಾರ. ಅವ್ರು ಪೊಲೀಸಿಗೆ ಫೋನ್ ಮಾಡ್ರ, ಪೊಲೀಸ್ ಬಂದು ಹುಡುಕ್ಯಾನ, ಇಲ್ಲೇ ಹಣ ಅದ ಅಂದಾರ. ನಂದಿರ್ಲಾಕ ಒಂದೇ ಬಂಗಾರ ಕೂಸಿದ್ದೆ, ನನಗೆ ಎಡ್ಮೂರು ಇಲ್ಲ.
ನಾವು ಯಾರೂ ಸಕ್ರಿ ಇಲ್ಲ ಸರ್, ಈ ಸುಳ್ಳು ಹೇಳೋದಿಲ್ಲ.
ನಾವು ಏನ್ ಮಾಡೋದು ನೋಡುವಂತ ಹಾಕಿದೆವು.
ಸಕ್ರಿ ಯಾರಿಲ್ಲ ನಮ್ಗೆ. ನಾವು ಎಲ್ಲರ ಬಾಯ್ದಾಗ ಇದ್ದೆವು, ಸಕ್ರಿ ಯಾರಿಲ್ಲ.
ನಮಗ್ ನೀವಿದ್ದ ತಮ್ಮರಿಲ್ಲ ಅಂದಿದೆವು.
ಎಲೆಕ್ಷನ್ದಾಗ ಭೀ ಸಕ್ರಿ ಇಲ್ಲ. ನಾವು ನಿಮ್ಗೆ ಹೇಳಕ್ಕೇನದ?
ನಮ್ಗೆಲ್ಲರೂ ಒಳ್ಳೆಯರೇ ಊರಾಗ.
ಹಾಂ, ಅವರಲ್ಲಿ ಯಾರಲ್ಲಿ ಇಷ್ಟೇ.
ಅವನಿಗೆ ಯಾರು ಸುಟ್ಟಾಕ್ಯಾರ? ಅವನಿಗೆ ಪೆಟ್ರೋಲ್ ಹಾಕಿ ಭಾಳ ಮನುಷ್ಯರು ಸುಟ್ಟಾಕ್ಯಾರ ಅಣ್ಣ.
ಹಾಂ.
ನನ್ನ ಕೂಸಿಗೆ ಎಷ್ಟು ತಕ್ಲೀಫ್ ಆಯಿತು. ನಾವು ಒಂದು ಕೂಸಿ ನೋಡಿ ದಿನ ಹಾಕಿದ. ನನಗೆ ಯಾರಿಲ್ರಿ ಬಿ ಸಾಕು ನನ್ನ ಮಗನ ನನಗೆ ದುನಿಯಾ ನೋಡ್ದದ ಅಂದ. ನನ್ನ ಮಗನಿಗೆ ಹಿಂಗಾಯ್ತು ಅಂತ ನನ್ನ ಕನ್ಸಿನಾಗಿದ್ದಿಲ್ಲ. ನನ್ನ ಮಗ ಇಲ್ಲದೆ ನನಗೆ ಬೆಳಕಿಲ್ಲ.
ಹವಪ್ಪ ಅವರು ದೇವಣಿದಿಂದ 4:30 ಬರ್ಲಾಕ ಬಿಟ್ಟಿರು. ನಾ ದೇವಣಿದವ್ರಿ.
ಅವರು 5:30 ಬಜೆ ಇಲ್ಲಿ ಕಮಲ್ನಗರ್ಗೆ ಇದ್ದರು. ಮತ್ತು 6 ಬಜೆ ಅವ್ರ ಪಪ್ಪಾಗ, ಅವ್ರ ಭಾವರಿಗೆ, ಅವ್ರ ಅಕ್ಕೋರಿಗೆ ಫೋನ್ ಹಚ್ದವ್ರು, ಯಪ್ಪ ನಾ ಕಮಲ್ ನಗರದಿಂದ ನಡೆದಿದ್ರು. ಮತ್ತು ಪುನಃ ಅದ್ರ ಬಾದ್ ಅವ್ರ phone switch off.
ಹ್ಮ್ ಹ್ಮ್
Switch off ಆಗಿದ ಮೇಲೆ ಪುನಃ 8 ಬರ್ಲಾಕ ನಾವು ಫೋನ್ಗಳು ಹಚ್ಚಿ ನೋಡ್ದೆ, ಅವ್ರ ಫೋನ್ ಹತ್ತಲ್ದು. ಮತ್ತು ಅವ್ರ ಭೌಜಿ ಔಟ್ ಆಫ್ ಇದ್ದರು. ಮತ್ತು ಪುನಃ ದೇವಣಿಗೆ ಬಂದರು ಅವ್ರು.
ಹ್ಮ್
ಮತ್ತು ಪುನಃ ಫೋನ್ ನಾವೇನು ಮಾಡಿದ್ವಿ, ಈಗ ಆ ಕಡೆ ಭೀ ಹೋಗಿಲ್ಲ, ಈ ಕಡೆ ಭೀ ಹೋಗಿಲ್ಲ. ನಾವು ಗಾಡಿಗಳು ತೆಗ್ದೆವು 10-12 ಬರ್ವು. ನಾವು ಈ ರೋಡಿಲಿ ಬಂದೆವು ರಾತ್ರಿ 10:30 ಬಜೆ. 10:30 ಬಜೆ ನೋಡ್ಲಕ್ಕಂದ್ರೆ ಗಾಡಿ ರೋಡಿಗಿತ್ತು ರೀ.
ಹ್ಮ್ ಹ್ಮ್
ಅದು ಅವ್ರ ಟೂ ವೀಲರ್ ರೋಡಿಗಿತ್ತು. ಪುನಃ ನಾವು ಇಲ್ಲಿ ಊರು ಬಾಜು ಜೆ ಊರುಗಳವ, ಆ ಊರ್ದಾಗ ಡೊಣ್ಗಾಪುರ ಊರು, ಹಿಂಗೆ ಕೊಟ್ಗ್ಯಾಳ, ಆ ಊರು ನಮ್ದೆಲ್ಲ ಫ್ರೆಂಡ್ ಮಂದಿ ಕರ್ದೇವು ನಾವು.
ಹ್ಮ್
ಅದ್ರ ಬಾಗ ದೇಶ್ಮುಖ್ ಸಾಹೇಬ್ ಅಂತಿದ್ದರು. ಅವ್ರು ರಾತ್ರಿ 11:30 ಬಜೆ ಬಂದರು. ಬರ್ನಾಕಿ ನಮ್ಮ ಮತ್ತೆಲ್ಲ ಇಲ್ಲಿ ಭಯ ಇಲ್ಲದ ಹಳ್ಳ ಏನದಾನು, ಏನು ಎಲ್ಲಿ ನೀರು ಕುಡ್ಲಕ್ಕೆ ಹೋಗ್ಯಾನ, ಏನು ಮೈದಾನಕ್ಕೆ ಹೋಗ್ಯಾನ, ನಮ್ಗೆ ಸಂಶಯ ಇತ್ತು.
ಹ್ಮ್.
ನಾವು ಚೆಕ್ ಮಾಡ್ದೆವು. ಪುನಃ ಮತ್ತೆ ಪೊಲೀಸರು ಬಂದರು. ಬ್ಯಾಟ್ರಿ ಬಿಟ್ರಿ ತೊಗೊಂಡು ನಾವು ತೊಗರ್ಯಾಗ ಹೋದೆವು. ಆಗ ಅವ್ರ ಡೆಡ್ ಬಾಡಿ ನಮಗೆ ಸಿಕ್ತು.
ಹೆಂಗೆ ಸ್ಥಿತಿ ಒಳಗಿತ್ರಿ ಅಲ್ಲಿ?
ಅವ್ರು ಹಿಂಗೆ ಭಾಳ ಬಿದ್ದಿನ ಇತ್ತು, ಪೂರಾ ಮೈಯೆಲ್ಲ ಸುಟ್ಟಿಂದಿತ್ತು ರೀ ಹಿಂಗೆ ಮಗಳು ಪೂರಾ.
ಹಾಂ ಹಾಂ
ಅವ್ರು ಪೆಟ್ರೋಲ್ ಹಾಕಿದ್ರಿ, 5 ಲೀಟ್ರ್ ಡಬ್ಬಿ ಇತ್ತು, ಅದೆಲ್ಲ ಹಿಂಗೆ ಸುಟ್ಟೋಗಿತ್ತು ರೀ ಬಾಟ್ಲಿ.
ಹಾಂ. ಹ್ಮ್ ಹ್ಮ್.
ಅವ್ರು ರಾತ್ರಿ ಮತ್ತು ಅದ್ರ ಬಾದ್ SP Saheb ತಿಂದು, DSP Saheb ತಿಂದು ಬಂದರು. ಅದ್ರ ಬಾದ್ ಚೌಕಶಿ ಆಯ್ತಿತ್ತು. ಮತ್ತು 3 ಬರ್ಲಾಕ ನಮಗೆ ರಾತ್ರಿ ಮಸ್ಕಿನಾಗ ಪೊಲೀಸ್.
ಎಷ್ಟು ಜನ ಮಕ್ಕಳು ರೀ ಫ್ಯಾಮ್ಲಿ ಅವ್ರು?
ಒಬ್ಬನೇ ಒಬ್ಬನೇ ಹುಡುಗ, ಮೂರು ಹೆಣ್ಮಕ್ಳು, ಒಬ್ಬ
ಮೂರು ಹೆಣ್ಮಕ್ಳು,
ಹಾಂ
ಹುಡುಗ.
ಒಬ್ಬ ಮಗ.
ಹಾಂ.
ನಗರ ಹಾಗೂ ಗ್ರಾಮಾಂತರ ಮಹಿಳೆಯರಿಗೆ ಸುವರ್ಣ ಅವಕಾಶ. ಹೆಲ್ತ್ ಕೇರ್ ಹೋಮ್ ಅಥವಾ ಹೋಮ್ ನರ್ಸಿಂಗ್ ಹೋಮ್ ಕೆಲಸ ಮಾಡಲು ಇಚ್ಛಿಸುವ ಮಹಿಳೆಯರಿಗೆ ಉಚಿತ ಊಟ ವಸತಿಯೊಂದಿಗೆ ಮಹಿಳಾ ಅಭ್ಯರ್ಥಿಗಳನ್ನು ಸಂಸ್ಥೆಗೆ ನೇರ ನೇಮಕಾತಿ ಮಾಡಿಕೊಳ್ಳಲಾಗುವುದು. ನಗರ ಹಾಗೂ ಗ್ರಾಮಾಂತರ ಮಹಿಳೆಯರಿಗೆ ಕೆಲಸ ಖಾಲಿ ಇದ್ದು ಸಂಸ್ಥೆಗೆ ನೇರ ನೇಮಕಾತಿ. ವಯೋಮಿತಿ 18ರಿಂದ 35 ವರ್ಷದ ಮಹಿಳೆಯರಿಗೆ ಉಚಿತ ಊಟ, ಪ್ರತ್ಯೇಕ ವಸತಿಯೊಂದಿಗೆ ಮೊದಲ ತಿಂಗಳಿಗೆ 10,000 ಇದ್ದು ನಂತರ ಸಂಬಳ ತಿಂಗಳಿಗೆ 10,000ದಿಂದ 25,000ವರೆಗೂ ಇರುತ್ತದೆ. ಇದು ಮಹಿಳೆಯರಿಗೆ ಮಾತ್ರ. ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆಗೆ 800 ಮಹಿಳಾ ಅಭ್ಯರ್ಥಿಗಳು ಬೇಕಾಗಿದ್ದಾರೆ. ನೇರ ನೇಮಕಾತಿ, ಮೊದಲು ಬಂದವರಿಗೆ ಮೊದಲ ಆದ್ಯತೆ. Health care home, home nursing ಹೋಮ್ನ ಕೆಲಸ ಗೊತ್ತಿಲ್ಲದ ಮಹಿಳೆಯಗೂ ಸಹ ಸರ್ಕಾರ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಉಚಿತವಾಗಿ ಕೆಲಸವನ್ನು ಕಲಿಸಿಕೊಡಲಾಗುವುದು. ಮೊದಲ 7 ತಿಂಗಳು health care home, home nursing home ಕೆಲಸವಿದ್ದು ನಂತರ ಮುಂದಿನ ಬಡ್ತಿಗೆ ಶಿಫಾರಸು ಮಾಡಲಾಗುವುದು. ವಿದ್ಯಾರ್ಹತೆ 5ರಿಂದ 7ನೇ ತರಗತಿ, SLC pass ಅಥವಾ ಫೇಲ್. ಮಹಿಳೆಯರಿಗೆ ಮಾತ್ರ ಸುವರ್ಣ ಅವಕಾಶ. ಈ ಕೂಡಲೇ ಕರೆ ಮಾಡಿ 8792264676.